ರಾಹುಲ್ ಗಾಂಧಿ ಈ ಬಾರಿಯ ಚುನಾವಣೆಗೆ ಮುಂಚೆ ಟೆಂಪಲ್ ರನ್ ಮಾಡಿದ್ರು ಅಂತ ಆಡ್ಕೊಂಡ್ರಲ್ವಾ? ಏನ್ ಟೆಂಪಲ್ ರನ್ ಮಾಡಿದ್ರ, ಮಸೀದಿ ರನ್ ಮಾಡಿದ್ರ? ಟೆಂಪಲ್ ಅಲ್ಲಿ ಯಾರಿರ್ತಾರೆ? ಶಿವ, ಪಾರ್ವತಿ, ವಿಷ್ಣು, ಲಕ್ಷ್ಮಿ, ಆಂಜನೇಯ, ಇವರೆಲ್ಲ ಯಾರ ದೇವರುಗಳು? ನರೇಂದ್ರ ಮೋದಿ ಹೇಳ್ತಾರೆ ರಾಹುಲ್ ಗಾಂಧಿ ಅವರು ದೇಶದ ಸಮಸ್ತ ಹಿಂದೂಗಳನ್ನ ಅವಮಾನ ಮಾಡ್ಬಿಟ್ರು. ರಾಹುಲ್ ಗಾಂಧಿ ಅಲ್ಲೇ ಸ್ಪಾಟ್ ಕ್ಲಾರಿಫಿಕೇಶನ್ ಕೊಡ್ತಾರೆ. ಹೇಳೋ ವಿಚಾರವನ್ನ ನೇರವಾಗಿ ಹೇಳ್ಬೇಕಿತ್ತು. ಯಾಕೆ ನೀವು ಬಿಜೆಪಿ ಮತ್ತೆ ಮೋದಿಗೆ ಹೆದರ್ಕೊಂಡು ಮಾತಾಡ್ತೀರಿ ನೀವು ರಾಹುಲ್ ಗಾಂಧಿ ಅವರೇ? ಈ ಬಿಜೆಪಿಯವರು, ಈ ಸಂಘ ಪರಿವಾರದವರು ನಾವು ಹಿಂದೂಗಳು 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 ಅಂತ ಹೇಳ್ಕೊಳ್ಳೋದ್ರ ಜೊತೆಯಲ್ಲಿ ದ್ವೇಷವನ್ನ ಇಷ್ಟಪಡ್ತಾರೆ. ಎಲ್ಲಿ ಕೈ ಇಟ್ರೆ ಅಲ್ಲಿ ಹಗರಣ, ಎಲ್ಲಿ ಕೈ ಇಟ್ರೆ ಅಲ್ಲಿ ಫೇಲ್ಯೂರ್, ಎಲ್ಲಿ ಕೈ ಇಟ್ರೆ ಅಲ್ಲಿ ಈ ದೇಶದ ಮರ್ಯಾದೆನ ತೆಗೆಯುತ್ತಾರೆ ಏನೋ ರೀತಿ ರೀತಿನೇ ನಡೆಸ್ಕೊತಾ ಇರುವಂತಹ ಮೋದಿ ನೇತೃತ್ವದ ಬಿಜೆಪಿ ಸರ್ಕಾರಕ್ಕೆ ಈಗ ರಾಹುಲ್ ಗಾಂಧಿ ಒಂದು ಮಾತಾಡಿದ್ರಲ್ಲ, ಅಸ್ತ್ರ ಸಿಕ್ಬಿಡ್ತು ನೋಡಿ. ಯಾವ ರಾಮನ ಹೆಸರಲ್ಲಿ 1400 ಕೋಟಿ ರೂಪಾಯಿ ದೇವಸ್ಥಾನದ ಹೆಸರು ಮುಂದೆ ಹಾಕಿದ್ರಲ್ಲ, ಆ ರಾಮನ ಚಾವಣಿ ಇವತ್ತು ಸೋರ್ತಾ ಇದೆ. ಆ ರಾಮನ ಶಾಪ ಇವ್ರಿಗೆ ತಟ್ಟಬೇಕಲ್ವಾ? ಎಲ್ಲಿ ಆ ಹಗರಣಗಳನ್ನೆಲ್ಲ ತೆಗೆದಿಟ್ರೆ ಉತ್ತರ ಕೊಡೋದಕ್ಕೆ ನಮ್ಮ ಹತ್ರ ಯೋಗ್ಯತೆ ಇಲ್ಲವೋ ಆ ಕಾರಣಕ್ಕೆ ರಾಹುಲ್ ಗಾಂಧಿಯನ್ನ ಅವಮಾನ ಮಾಡ್ಬಿಡೋಣ ದೇಶದಲ್ಲಿ, ನೀನ್ ದೇವ್ರಿಗೆ ಅವಮಾನ ಮಾಡಿದೆ, ದಿಂಡ್ರಿಗೆ ಅವಮಾನ ಮಾಡಿದೆ. ನಾಳೆ ಬೆಳಿಗ್ಗೆ ರಾಹುಲ್ ಗಾಂಧಿ ಎದೆ ಮೇಲೆ ಒಂದು ಆಂಜನೇಯಿಂದ ರಾಮಂದು ಫೋಟೋ ತಗೊಳಕೊಂಡು ನೆಟ್ಟು ಬಂದ್ಬಿಡ್ತಾರಪ್ಪ ಲೋಕಸಭೆಗೆ. ಏನ್ ಮಾಡ್ತೀರಿ ಸ್ನೇಹಿತರೆ? ನಮಸ್ಕಾರ, ಜೈ ಭೀಮ್. ಇವತ್ತು ಕಾಂಗ್ರೆಸ್ಸಿನ ವಿರೋಧ ಪಕ್ಷದ ನಾಯಕ ರಾಹುಲ್ ಗಾಂಧಿ ಅವರು ಭಾರತ ದೇಶದ ಹಿಂದೂಗಳನ್ನ ಅವಮಾನ ಮಾಡಿದ್ದಾರೆ. ಭಾರತ ದೇಶದ ಹಿಂದೂಗಳು ದ್ವೇಷಿಗಳು, ಹಿಂಸಾವಾದಿಗಳು ಅನ್ನುವಂತಹ ಮಾತನಾಡಿದ್ದಾರೆ ಅನ್ನುವಂತಹ ಆರೋಪವನ್ನ ಬಿಜೆಪಿ ಮಾಡ್ತಾ ಇದೆ. ಲೋಕಸಭೆಯಲ್ಲಿ ಕೋಲಾಹಲ ಎಬ್ಬಿಸುವಂತ ಕೆಲಸವನ್ನ ಮಾಡ್ತಾ ಇದ್ದಾರೆ. ಈ ಮಾಡಕ್ಕೇನು ಕೆಲಸ ಇಲ್ಲದೆ ಇದ್ದವನು ಏನಾದ್ರೂ ಒಂದು ಮಾಡ್ಬೇಕಲ್ಲ, ಆ ಪರಿಸ್ಥಿತಿಗೆ ಬಂದು ಇವತ್ತು ಬಿಜೆಪಿ ಅವರು ನಿಂತಿದ್ದಾರೆ. ರಾಹುಲ್ ಗಾಂಧಿ ಹೇಳಿದ್ದೇನು ಒಂದ್ಸರಿ ನೀವು ಕೇಳಿಸ್ಕೊಳ್ಳಿ.
हिंदुस्तान के इतिहास में तीन फाउंडेशनल आइडियाज हैं। मोदी जी ने अपने भाषण में एक दिन कहा कि हिंदुस्तान ने किसी पर आक्रमण नहीं किया। उसका कारण है क्योंकि ये देश अहिंसा का देश है, ये देश डर का देश नहीं है। तो हमारे सारे के सारे महापुरुषों ने अहिंसा की बात की, डर मिटाने की बात की। डरो मत, डराओ मत, डरो मत, डराओ मत। और दूसरी तरफ शिव जी कहते हैं डरो मत, डराओ मत, अभय मुद्रा दिखाते हैं, अहिंसा की बात करते हैं, त्रिशूल को जमीन में गाड़ देते हैं। और जो लोग अपने आप को हिंदू कहते हैं वो 24 घंटा हिंसा हिंसा हिंसा, नफरत नफरत नफरत, असत्य सत्य असत्य। आप हिंदू हो ही नहीं।
Just get me that picture of Shiva. Hindu धर्म में साफ लिखा है, सत्य के साथ खड़ा होना चाहिए, सत्य से पीछे नहीं हटना चाहिए, सत्य से नहीं डरना चाहिए। अहिंसा हमारा प्रतीक है। अभय मुद्रा ऐसे कीजिए, ऐसे कीजिए, अभय मुद्रा।
ನೀವು ಕೇಳಿಸ್ಕೊಂಡ್ರಲ್ವಾ, ರಾಹುಲ್ ಗಾಂಧಿ ಮಾತಾಡ್ತಾ ಹೇಳ್ತಾರೆ, ಈ ದೇಶದ ಮೇಲೆ ಯಾರೂ ಇದುವರೆಗೂ ದಾಳಿ ಮಾಡಲಿಲ್ಲ ಅಂತ ಮಾನ್ಯ ಪ್ರಧಾನಮಂತ್ರಿಗಳು ಹೇಳ್ತಾ ಇದ್ದಾರೆ. ಯಾಕೆ ಅಂದ್ರೆ ಅನ್ನುವಂತ ಕಾರಣಗಳನ್ನ ಕೊಡುವಾಗ ಅವರು ಸ್ಪಷ್ಟವಾಗಿ ಉಲ್ಲೇಖ ಮಾಡ್ತಾರೆ, ಈ ದೇಶದ ಮೇಲೆ ಅಂದ್ರೆ ಹಿಂದೂಸ್ತಾನದ ಮೇಲೆ. ಅವರಲ್ಲಿ ಪಾಕಿಸ್ತಾನ ಇದು ಅಂತ ಕರಿತಾ ಇಲ್ಲ, ಹಿಂದೂಸ್ತಾನ ಅಂತಾನೆ ಕರಿತಾ ಇರೋದು. ಈ ಹಿಂದೂಸ್ತಾನ ಅಹಿಂಸಾವಾದಿ ದೇಶ, ಈ ಹಿಂದೂಸ್ತಾನ ಶಾಂತಿಪ್ರಿಯ ದೇಶ. ಹಿಂದೂಸ್ತಾನದಲ್ಲಿ ಹಿಂದೂಗಳಿಲ್ದೆ ಇನ್ಯಾರಿರ್ತಾರೆ? ಪಾಕಿಸ್ತಾನಿಗಳಿರ್ತಾರ? ಅವ್ರು ಹಿಂದೂಸ್ತಾನ ಅಂತ ಕರಿತಾ ಇದಾರೆ. ಆದ್ರೆ ಹಿಂದೂ ವ್ಯಾಖ್ಯಾನ ಅದು ಬೇರೆ, ಧರ್ಮದ ಹಿಂದೂ ವ್ಯಾಖ್ಯಾನ ಬೇರೆ, ಭೌಗೋಳಿಕ ಹಿಂದೂ ವ್ಯಾಖ್ಯಾನ ಬೇರೆ, ಅದು ಇಲ್ಲಿ ತರುವಂಥದ್ದಲ್ಲ. ಆದ್ರೆ ಆ ಸಂದರ್ಭದಲ್ಲಿ ರಾಹುಲ್ ಗಾಂಧಿ ಇದು ಹಿಂದೂಸ್ತಾನ, ಈ ದೇಶ, ಈ ದೇಶ, ಈ ದೇಶ, ಈ ದೇಶ ಅಂತ ಹೇಳ್ತಾ ಇರ್ತಾರೆ, ಆ ದೇಶ ಅಂತ ಹೇಳಲ್ಲ. ಈ ದೇಶ ಶಾಂತಿ, ನೆಮ್ಮದಿ, ಅಹಿಂಸಾವಾದ, ಮತ್ತೆ ಯಾರನ್ನು ಹೆದರಿಸುವಂತಿಲ್ಲ, ಯಾರಿಗೂ ಹೆದರುವಂತಿಲ್ಲ. ಮತ್ತೆ ಇಲ್ಲಿ ಸಾಕ್ಷಾತ್ ಪರಶಿವನ ಉಲ್ಲೇಖವನ್ನ ಮಾಡ್ತಾರೆ. ಶಿವ ಹೇಳ್ತಾನೆ, ನೀನ್ ಯಾರಿಗೂ ಹೆದರ್ಸ್ಬೇಡ, ನೀನು ಹೆದರಬೇಡ ಅಂತ ಶಿವ ಹೇಳ್ತಾನೆ, ಪರಮಶಿವ. ಮತ್ತೆ ಶಿವ ತನ್ನ ತ್ರಿಶೂಲವನ್ನ ಯಾರೋ ಎದೆಗೆ ನೆಟ್ಲಿಲ್ಲ, ನೆಲದ ಮೇಲೆ ನೆಡುವಂಥದ್ದು. ಅದರ ಅರ್ಥ ಇದು ನಮ್ಮ ರಕ್ಷಣೆಗೂ ಕೂಡ ಇರುತ್ತೆ, ಆದ್ರೆ ನಾವು ಯಾರನ್ನು ಕೂಡ ದಾಳಿ ಮಾಡಬೇಕಾಗಿಲ್ಲ ಅಂತ. ಸೊ ಪ್ರತಿ ಮಾತಲ್ಲೂ ಕೂಡ ರಾಹುಲ್ ಗಾಂಧಿ ಇದು ಹಿಂದೂಸ್ತಾನ ಹಿಂದೂಸ್ತಾನ ಅಂತ ಕರಿತಾ ಬರ್ತಾರೆ. ಮತ್ತು ಸ್ವತಃ ರಾಹುಲ್ ಗಾಂಧಿ ಈ ಬಾರಿಯ ಚುನಾವಣೆಗೆ ಮುಂಚೆ ಟೆಂಪಲ್ ರನ್ ಮಾಡಿದ್ರು ಅಂತ ಆಡ್ಕೊಂಡ್ರಲ್ವಾ? ಏನ್ ಟೆಂಪಲ್ ರನ್ ಮಾಡಿದ್ರ, ಮಸೀದಿ ರನ್ ಮಾಡಿದ್ರ, ಅಥವಾ ಏನು ಇದಕ್ಕೆ ಹೋಗಿದ್ರ ಅವರು, ಚರ್ಚ್ಗಳು ರನ್ ಮಾಡಿದ್ರ? ಅವರು ಟೆಂಪಲ್ ರನ್ ಮಾಡಿದ್ರು. ಟೆಂಪಲ್ ಅಲ್ಲಿ ಯಾರಿರ್ತಾರೆ? ಶಿವ, ಪಾರ್ವತಿ, ವಿಷ್ಣು, ಲಕ್ಷ್ಮಿ, ಆಂಜನೇಯ, ಇವರೆಲ್ಲ ಯಾರ ದೇವರುಗಳು? ಸ್ವತಃ ರಾಹುಲ್ ಗಾಂಧಿ ಹೇಳ್ಕೊಳ್ಳೋದು ನಾನು ಕೌಲ್ ಬ್ರಾಹ್ಮಣ ಅಂತ. ಅದನ್ನ ನಾವು ಒಪ್ಪೋದು ಬಿಡೋದು, ಅವ್ರನ್ನ ಕಣ್ಣ ಮಾಡೋದು ಅದು ಬೇರೆ ವಿಚಾರ. ಆದ್ರೆ ಈ ಸಂದರ್ಭದಲ್ಲಿ ಅವರು ಪ್ರಸ್ತಾಪ ಮಾಡ್ತಾ ಇರೋ ವಿಚಾರ ಏನು ಅನ್ನೋದು ನಾವು ನೋಡ್ಬೇಕು. ಯಾಕಂದ್ರೆ ನರೇಂದ್ರ ಮೋದಿ ಹೇಳ್ತಾರೆ, ರಾಹುಲ್ ಗಾಂಧಿ ಅವರು ದೇಶದ ಸಮಸ್ತ ಹಿಂದೂಗಳನ್ನ ಅವಮಾನ ಮಾಡ್ಬಿಟ್ರು. ರಾಹುಲ್ ಗಾಂಧಿ ಅಲ್ಲೇ ಆ ಸ್ಪಾಟ್ ಕ್ಲಾರಿಫಿಕೇಶನ್ ಕೊಡ್ತಾರೆ, ಅದು ಅರ್ಥ ಆಗ್ಬೇಕಿತ್ತು. ಬಸ್ ರಾಹುಲ್ ಗಾಂಧಿ ನಾ ಹೇಳೋದೇನು ಅಂತಂದ್ರೆ, ಹೇಳೋ ವಿಚಾರವನ್ನ ನೇರವಾಗಿ ಹೇಳ್ಬೇಕಿತ್ತು. ಯಾಕೆ ನೀವು ಬಿಜೆಪಿ ಮತ್ತೆ ಮೋದಿಗೆ ಹೆದರ್ಕೊಂಡು ಮಾತಾಡ್ತೀರಿ ನೀವು ರಾಹುಲ್ ಗಾಂಧಿ ಅವರೇ? ಸ್ಪಷ್ಟವಾಗಿ ಹೇಳ್ಬೇಕಿತ್ತು. ಈ ದೇಶ ಈ ಮೂರು ಅಂಶಗಳ ಮೇಲೆ ನಿಂತಿದೆ, ಹಾಗಾಗಿ ಇದು ಒಳ್ಳೆಯ ದೇಶ ಆಗಿದೆ. ಈ ದೇಶದ ಮೇಲೆ ಯಾರು ದಾಳಿ ಮಾಡಿ ಗೆಲ್ಲಕ್ಕಾಗಲ್ಲ, ನಿಲ್ಲಕ್ಕಾಗಲ್ಲ. ಇದು ಶಾಂತಿ ದೇಶ, ಸುವ್ಯವಸ್ಥೆ ದೇಶ, ಪ್ರೀತಿಯ ದೇಶ, ದ್ವೇಷರಹಿತವಾದ ದೇಶ. ಆದರೆ ನಾವು ಹಿಂದೂ ಹಿಂದೂ ಅಂತ ಹೇಳುವವರು ದ್ವೇಷವನ್ನ ಪ್ರೀತಿ ಮಾಡ್ತಾರೆ ಅಂತ ಹೇಳ್ತಿರಲ್ಲ, ಅದ್ರ ಬದಲು ಈ ಬಿಜೆಪಿಯವರು, ಈ ಸಂಘ ಪರಿವಾರದವರು ನಾವು ಹಿಂದೂಗಳು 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 ಅಂತ ಹೇಳ್ಕೊಳ್ಳೋದ್ರ ಜೊತೆಯಲ್ಲಿ ದ್ವೇಷವನ್ನ ಇಷ್ಟಪಡ್ತಾರೆ, ಹಿಂಸೆಯನ್ನ ಪ್ರತಿಪಾದಿಸ್ತಾರೆ ಅಂತ ನೇರವಾಗಿ ಬಿಜೆಪಿ ಮತ್ತು ಸಂಘ ಪರಿವಾರನ ಟಾರ್ಗೆಟ್ ಮಾಡಿ ನೇರವಾಗಿ ಇವರೇ ಅಂತ ಬೆಟ್ಟು ಮಾಡಿ ತೋರಿಸ್ಬಿಟ್ಟಿದ್ರೆ ಈ ಸಮಸ್ಯೆ ಬರ್ತಾ ಇರಲಿಲ್ಲ ಅಲ್ವಾ? ನೇರವಾಗಿ ಬೆಟ್ಟು ಮಾಡೋದ್ರಲ್ಲಿ ರಾಹುಲ್ ಗಾಂಧಿ ಸೋತ್ರ ಅಂತ ಅನಿಸುತ್ತೆ. ಆದ್ರೂ ಕೂಡ ಅವ್ರು ಏನ್ ದೇಶಕ್ಕೆ ಹೇಳಿದ್ರು ಅಂತ ಅನ್ಕೋಬೇಕಾಗಿಲ್ಲ. ಕಾಂಗ್ರೆಸ್ನಲ್ಲಿ ಇವತ್ತೇನ್ ಗೆದ್ದೋಗಿದಾರಲ್ಲ ಎಂಪಿಗಳು, ಯಾರು ಅವರೆಲ್ಲ? ಏನೆಲ್ಲ ಪಾಕಿಸ್ತಾನಿಗಳ ಅಥವಾ ಏನಾದ್ರು ಬೇರೆ ಧರ್ಮದವರ? ಬಹುಪಾಲು ಹಿಂದೂಗಳೇ. ಸ್ವತಃ ತಾನು ಕೂಡ ಕ್ಲೈಮ್ ಮಾಡೋದು ಹಿಂದೂ ಅಂತಾನೆ. ಹೀಗಿದ್ದಾಗ ಹಿಂದೂಗಳ ಮೇಲೆ ದ್ವೇಷ ಮಾಡೋದ್ರಿಂದ ತನ್ನ ಪಕ್ಷದಲ್ಲಿರುವಂತಹ ಬೇರೆ ಬೇರೆ ಎಂಪಿಗಳ ಮೇಲೆ ದ್ವೇಷ ಮಾಡ್ದಂಗೆ ಆಗತ್ತಾ? ಏನು ತಲೆ ಒಳಗಡೆ ಒಂದು ಸ್ವಲ್ಪನಾದ್ರೂ ಮೆದುಳಿರ್ಬೇಕು, ಅದ್ರೊಳಗಡೆ ಸ್ವಲ್ಪ ಪ್ರಜ್ಞೆ ಇರಬೇಕು, ಅದ್ರೊಳಗಡೆ ವಿವೇಚನೆ ಅನ್ನೋದು ಹುಟ್ಟಬೇಕು. ಸ್ನೇಹಿತರೆ, ನಾನು ಹೇಳೋದೇನು ಅಂತಂದ್ರೆ, ಮಾನ್ಯ ಮೋದಿ ಅವರಿಗೆ ತನ್ನ ಪಕ್ಷದ ಸಾಧನೆಯನ್ನ ಹೇಳ್ಕೊಳ್ಳೋದಕ್ಕೆ ಏನೂ ಉಳಿದಿಲ್ಲ, ಏನೇನೂ ಉಳಿದಿಲ್ಲ. ಇಡೀ ದೇಶ ಅವ್ರಿಗೆ ಛೀಮಾರಿ ಆಗ್ತಾ ಇದೆ. ಯಾವ ರಾಮನ ಹೆಸರನ್ನ ಹೇಳ್ಕೊಂಡು ಅಧಿಕಾರಕ್ಕೆ ಬಂದ್ರು ಆ ರಾಮ ಮಂದಿರ ಸೋರ್ತಾ ಇದೆ. ಕಳೆದ ಕೇವಲ ಒಂದೇ ಒಂದು ತಿಂಗಳಲ್ಲಿ, ಅಷ್ಟು ಒಂದು ತಿಂಗಳಲ್ಲ, 10-15 ದಿವಸಗಳಲ್ಲಿ 4 ಕಡೆ ಈ ದೇಶದ ನೂರಾರು ಕೋಟಿ ರೂಪಾಯಿ ಖರ್ಚು ಮಾಡಿ ಕರೆದಂತಹ ಸೇತುವೆಗಳು ನೆಲಸಮಾಗಿದ್ದಾವೆ. ಸಾವಿರಾರು ಕೋಟಿ ರೂಪಾಯಿ ಖರ್ಚು ಮಾಡಿ ಕರೆದಂತಹ ವಿಮಾನ ನಿಲ್ದಾಣಗಳು ಢಮಾರಂತ ನೆಗೆದು ಬಿದ್ದಿದ್ದಾವೆ, ಜೀವಗಳು ಹೋಗಿದ್ದಾವೆ, ರಸ್ತೆಗಳು ಬಿರುಕ್ಬಿಟ್ಟು ಹಾಳಾಗೋಗಿದೆ, ದೇಶದ ಆರ್ಥಿಕ ಸ್ಥಿತಿ ದಿವಾಳಿ ಆಗಿದೆ, ಇನ್ನು ಮುಂದೆ ಎದೊಳೋದಿಲ್ಲ ಅನ್ನೋ ಮಟ್ಟಕ್ಕೆ ಅವರೇ ನೆಲಸಮ ಮಾಡಿ ಮಲಗಿಸ್ತಾ ಇದ್ದಾರೆ. ಉದ್ಯೋಗ ಮತ್ತೆ ಎದಳ್ತಾ ಇಲ್ಲ, ಹೇಳ್ಕೊಳ್ಳೋದಕ್ಕೆ ಇವರಿಗೆ ಮುಖ ಇಲ್ಲ. ಇದ್ರ ಜೊತೆನಲ್ಲಿ ಸ್ನೇಹಿತರೆ, ನಮ್ಮ ದೇಶದ ಭವಿಷ್ಯ, ಈ ದೇಶದ ಆರೋಗ್ಯ, ಈ ದೇಶದ ಭವಿಷ್ಯ ಅನ್ನೋದಕ್ಕಿಂತ ಈ ದೇಶದ ಆರೋಗ್ಯ ಅದು. ಈ ದೇಶದ ಡಾಕ್ಟರ್ಸ್ ಎಲ್ಲ ಈ ದೇಶದ ಆರೋಗ್ಯವನ್ನು ಕಾಪಾಡುವಂಥವ್ರು. ಅವರು ಆ ಡಾಕ್ಟರ್ಗಳನ್ನ ಸೃಷ್ಟಿ ಮಾಡುವಂತಹ ನೀಟ್ ಎಕ್ಸಾಮ್ ನಲ್ಲಿ ಹಗರಣ, ಈ ದೇಶದ ಏನೋ ಚುನಾವಣೆ ರಿಸಲ್ಟ್ ಬರೋದಕ್ಕೆ ಮುಂಚೆ ಶೇರ್ ಮಾರ್ಕೆಟ್ ನಲ್ಲಿ 30 ಲಕ್ಷ ಕೋಟಿ ರೂಪಾಯಿಗಳಷ್ಟು ಬಹುದೊಡ್ಡ ಹಗರಣ. ಒಂದ ಎರಡ ಹೇಳ್ತಾ ಹೋದ್ರೆ ಸಾವಿರ ಇದೆ, ಹೇಳ್ತಾ ಹೋದ್ರೆ ಅದು ದೊಡ್ಡ ಎಪಿಸೋಡ್ ಆಗ್ತದೆ. ಯಾವ್ದಂತ ಹೇಳಿ ನಾನು ನಿಮ್ಗೆ. ಎಲ್ಲಿ ಕೈ ಇಟ್ರೆ ಅಲ್ಲಿ ಹಗರಣ, ಎಲ್ಲಿ ಕೈ ಇಟ್ರೆ ಅಲ್ಲಿ ಫೇಲ್ಯೂರ್, ಎಲ್ಲಿ ಕೈ ಇಟ್ರೆ ಅಲ್ಲಿ ಈ ದೇಶದ ಮರ್ಯಾದೆನ ತೆಗೆಯುತ್ತಾರೆ ಏನೋ ರೀತಿ ರೀತಿಯನ್ನೇ ನಡೆಸ್ಕೊತಾ ಇರುವಂತಹ ಮೋದಿ ನೇತೃತ್ವದ ಬಿಜೆಪಿ ಸರ್ಕಾರಕ್ಕೆ ಈಗ ರಾಹುಲ್ ಗಾಂಧಿ ಒಂದು ಮಾತಾಡಿದ್ರಲ್ಲ, ಅಸ್ತ್ರ ಸಿಕ್ಬಿಡ್ತು ನೋಡಿ. ಇವರು ಆ ಬೆಲೆ ಕಮ್ಮಿ ಮಾಡಿ ಅಂತ ಬಿಜೆಪಿ ಬೀದಿಗಿಳಿತಾ ಇಲ್ಲ, ಜನರ ಜೀವನ ಅಸ್ತವ್ಯಸ್ತ ಆಗ್ತಾ ಇದೆ, ಅದನ್ನು ನೋಡಿದ್ರೆ ಬಿಜೆಪಿಗೆ ಬೀದಿಗಿಳಿತಾ ಇಲ್ಲ. ಟೊಮೆಟೊ ರೇಟ್ ಜಾಸ್ತಿ ಆಯಿತು, ಡೀಸೆಲ್ ರೇಟ್ ಜಾಸ್ತಿ ಆಯಿತು, ಪೆಟ್ರೋಲ್ ರೇಟ್ ಜಾಸ್ತಿ ಆಯಿತು, ಸಂಬಳ ಮಾತ್ರ ಜಾಸ್ತಿ ಆಗಲಿಲ್ಲ, ಕೂಲಿ ಜಾಸ್ತಿ ಆಗಲಿಲ್ಲ, ಜನರ ಬದುಕು ಅತಂತ್ರ ಆಗ್ತಾ ಇದೆ. ಈಗ ಇವರು ದೇಶದ ರಾಮನಿಗೆ ಕೃಷ್ಣನಿಗೆ ಅವಮಾನ ಮಾಡ್ತಿದ್ರಂತೆ. ರಾಮನಿಗೆ ಕೃಷ್ಣನಿಗೆ ಅವಮಾನ ಮಾಡಿದ್ಯಾರು? ಯಾವ ರಾಮನ ಹೆಸರಲ್ಲಿ 1400 ಕೋಟಿ ರೂಪಾಯಿ ದೇವಸ್ಥಾನದ ಹೆಸರು ನುಂಗಾಕಿದ್ರಲ್ಲ, ಆ ರಾಮನ ಚಾವಣಿ ಇವತ್ತು ಸೋರ್ತಾ ಇದೆ. ಆ ರಾಮನ ಶಾಪ ಇವ್ರಿಗೆ ತಟ್ಟಬೇಕಲ್ವಾ? ಕೃಷ್ಣನ ಹೆಸರಲ್ಲಿ ಮಥುರಾದಲ್ಲಿ ನಾವಿನ್ನ ಏನೋ ಚಳುವಳಿ ಶುರು ಮಾಡ್ತೀವಿ, ಅಲ್ಲಿ ಅವನಿಗೆ ದೇವಸ್ಥಾನ ಬಿಡಿಸ್ಕೊಡ್ತೀವಿ ಅಂತಂದ್ರು. ಉಸಿರು ಬಿಡಕ್ಕಾಗದೇ ಇರೋ ರೀತಿಯಲ್ಲಿ ಈ ದೇಶದ ಜನ ಇವರಿಗೆ ಉತ್ತರವನ್ನ ಕೊಟ್ಟಿದ್ದಾರೆ. ಇಂತಹ ಪರಿಸ್ಥಿತಿನಲ್ಲಿ ರಾಹುಲ್ ಗಾಂಧಿ ಹಿಂದೂಗಳಿಗೆ ಅವಮಾನ ಮಾಡಿದ್ರು ಅಂತ ಒಂದು ಬೋಗಸ್ ಸಂದರ್ಭವನ್ನು ಸೃಷ್ಟಿ ಮಾಡಿ ಅದ್ರ ಮೂಲಕ ನಾಟಕ ಆಡ್ತಾ ಕಣ್ಣೀರು ಸುರ್ಸ ಕೊಟ್ಟಿದ್ದಾರೆ. ಹಿಂಗೆ ಮಿಣ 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 ಅಂತ ಆಡ್ತಿದ್ರಲ್ಲ ಮೋದಿ ಅಂತ ಕಣ್ಣೀರು ಸುರ್ಸ ಕೊಟ್ಟಿದ್ದಾರೆ. ಈ ದೇಶದ ಜನ ಇಂಥ ನಾಟಕಗಳನ್ನ ನೋಡಿ ನೋಡಿನೇ ಇವರಿಗೆ ಇವತ್ತು ಈ ಸ್ಥಿತಿ ತಂದಿಟ್ಟಿದ್ದಾರೆ. ಸ್ವಲ್ಪ ಯಾಮಾರಿದ್ರು ಕೂಡ ಇವತ್ತು ಮನೆಗೆ ರೈಟ್ ಟಿಕೆಟ್ ಸ್ವಲ್ಪ ಯಾಮಾರಿದ್ರು ಕೂಡ. ಆದ್ರೆ ಇವರೇನು ಅನಾಹುತಗಳನ್ನ ಮಾಡಿದ್ರು, ಅದೊಂದು ದೊಡ್ಡ ಹಗರಣವೇ ಇದೆ. ಚುನಾವಣಾ ಸಂದರ್ಭದಲ್ಲಿ ಆ ವೋಟಿಂಗ್ ಪ್ಯಾಟರ್ನ ಇವ್ರ ಪರವಾಗಿ ರೈಸ್ ಮಾಡ್ಕೊಳ್ಳೋದಕ್ಕೆ ಅಥವಾ ಆ ಥರ ಬಿಂಬಿಸ್ಕೊಳ್ಳೋಕೆ ಏನೆಲ್ಲ ನಾಟಕಗಳಾಡಿದ್ರು, ಎಷ್ಟು ಸಾವಿರ ಕೋಟಿ ಏನೋ ಹಗರಣಗಳನ್ನ ಮಾಡಿದ್ರು, ಇವೆಲ್ಲವೂ ಇದೆ. ಇದನ್ನೆಲ್ಲ ಮಾತಾಡ್ಬೇಕಾಗ್ತದೆ. ಇದೆಲ್ಲವನ್ನು ಈ ಸಂದರ್ಭದಲ್ಲಿ ಎಲ್ಲಿ ರಾಹುಲ್ ಗಾಂಧಿ ಈಗ ವಿರೋಧ ಪಕ್ಷದ ಸ್ಥಾನದಿಂದ ಬಹಳ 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 ಪ್ರಬುದ್ಧವಾಗಿ ಮಾತಾಡ್ತಾ ಇದ್ದಾರೆ. ನಾನು ನೇರವಾಗಿ ಹೇಳ್ತೀನಿ, ಬಹಳ ಪ್ರಬುದ್ಧವಾಗಿ ಮಾತಾಡ್ತಾ ಇದ್ದಾರೆ. ಎಲ್ಲಿ ಆ ಹಗರಣಗಳನ್ನೆಲ್ಲ ತೆಗೆದಿಟ್ರೆ ಉತ್ತರ ಕೊಡೋದಕ್ಕೆ ನಮ್ಮ ಹತ್ರ ಯೋಗ್ಯತೆ ಇಲ್ಲವೋ ಆ ಕಾರಣಕ್ಕೆ ರಾಹುಲ್ ಗಾಂಧಿಯನ್ನ ಅವಮಾನ ಮಾಡ್ಬಿಡೋಣ ದೇಶದಲ್ಲಿ, ನೀನ್ ದೇವ್ರಿಗೆ ಅವಮಾನ ಮಾಡಿದೆ, ದಿಂಡ್ರಿಗೆ ಅವಮಾನ ಮಾಡಿದೆ. ನಾಳೆ ಬೆಳಗ್ಗೆ ರಾಹುಲ್ ಗಾಂಧಿ ಎದೆ ಮೇಲೆ ಒಂದು ಆಂಜನೇಯಿಂದ ರಾಮ್ ಅಂತ ಫೋಟೋ ತಗೊಳಕೊಂಡು ನೆಟ್ಟು ಬಂದ್ಬಿಡ್ತಾರಪ್ಪ ಲೋಕಸಭೆಗೆ. ಏನ್ ಮಾಡ್ತೀರಿ? ನಿಮ್ಮದೇ ತರದ ನಾಟಕ ಅವರು ಮಾಡಕ್ ಶುರು ಮಾಡಿದ್ರೆ. ಈಗ ಅವ್ರ ಸುತ್ತ ಬಹಳ ಬುದ್ಧಿವಂತ ವರ್ಗ ಸೇರ್ಕೊಂಡಿದೆ. ದೇಶದ ಕಂಪ್ಲೀಟ್ ಪರಿಸ್ಥಿತಿಯನ್ನ ಇಂಚಿಂಚಾಗಿ ವಿವರಿಸುವಂತಹ ಶಕ್ತಿ ರಾಹುಲ್ ಗಾಂಧಿ ಪಡ್ಕೊಂಡಿದ್ದಾರೆ. ಅದಕ್ಕೆ ಕಾರಣ ನನ್ನ ಪ್ರಕಾರ ಏನು, ಇಡೀ ದೇಶದಾದ್ಯಂತ ಕಾಲ್ನಡಿಗೆ ನಡೆದ್ರಲ್ಲ, ಆಗ ಆ ದೇಶದ ಪರಿಸ್ಥಿತಿನ ಅರ್ಥ ಮಾಡ್ಕೊಂಡಂತ ನಾನು ಭಾವಿಸ್ತೀನಿ. ಸ್ನೇಹಿತರೆ, ಬಿಜೆಪಿ ಆಗ್ಲಿ ಕಾಂಗ್ರೆಸ್ ಆಗ್ಲಿ ನಾವು ಸರಸಟ್ಟಾಗಿ ಹಿಂಗೆ ವಿರೋಧ ಮಾಡೋದಲ್ಲ, ಆದ್ರೆ ವಿಷಯವನ್ನ ಬಿಟ್ಕೊಂಡು ಮಾತಾಡುವಾಗ ಯಾರು ತಪ್ಪು ಯಾರು ಸರಿ ಅಂತ ನಾವು ನೇರವಾಗಿ ಹೇಳ್ಬೇಕಾಗ್ತದೆ. ಮೋದಿ ನೇತೃತ್ವದ ಸರ್ಕಾರ ಈ ದೇಶದ ಎಲ್ಲ ಅನಿಷ್ಟಗಳನ್ನ, ದಾರಿದ್ರ್ಯಗಳನ್ನ, ಬಡತನವನ್ನ, ನಿರುದ್ಯೋಗವನ್ನ ಇದನ್ನ ಹೋಗ್ಲಾಡ್ಸೋದಕ್ಕೆ ಏನ್ ಬೇಕೋ ಆ ಪ್ರೋಗ್ರಾಮ್ಗಳನ್ನ ಹಾಕೊಂಡು ಜನರ ಮೆಚ್ಚುಗೆನ ಪಡ್ಕೊಳ್ರಯ್ಯ ಅಂತಂದ್ರೆ ಬರೀ ಇನ್ನೂ ಇನ್ನೂ ದನ, ಧರ್ಮ, ಸಗಣಿ, ದೇವರು ಇದನ್ನೇ ಹಿಡ್ಕೊಂಡು ನಾಟಕ ಆಡಕ್ ಹೋಗ್ತಾರೆ. ಈ ದೇಶದ ಜನ ಮತ್ತೆ ಮತ್ತೆ ಇವರಿಗೆ ಬುದ್ಧಿ ಕಲಿಸುವಂತ ಕೆಲಸವನ್ನ ಮುಂದಿನ ದಿವಸಗಳಲ್ಲಿ, ನಮಗೆ ಭಾರತಕ್ಕೆ ಭವಿಷ್ಯ ಇದೆ. 5 ವರ್ಷದಲ್ಲಿ ಏನ್ ಭಾರತ ಮುಳುಗೋಗಲ್ಲ, 5 ವರ್ಷದ ಭಾರತ ಭವ್ಯವಾಗಿ ಎದ್ದು ಬಿಡಲ್ಲ. ಇದಕ್ಕೆ ಸಾವಿರಾರು ವರ್ಷಗಳ ಇತಿಹಾಸವಿದೆ ಮತ್ತು ಸಾವಿರಾರು ವರ್ಷಗಳ ಭವಿಷ್ಯವೂ ಇದೆ. ಆ ಭವಿಷ್ಯದಲ್ಲಿ ಇಂಥವ್ರಿಗೆ ಬುದ್ಧಿ ಕಲಿಸೋ ಕೆಲಸವನ್ನ ನಾವು ನೀವು ಸೇರಿ ಮಾಡೋಣ ಅಂತ ಹೇಳ್ತಾ ನನ್ನ ಈ ಚರ್ಚೆಯನ್ನ ನಿಲ್ಲಿಸ್ತಾ ಇದ್ದೀನಿ. ತಮ್ಮೆಲ್ಲರೂ ಶುಭವಾಗಲಿ. ಜೈ ಭೀಮ್.